ನಮ್ಮದು ಈಗ ಇನ್ನು ನೋಡ್ಕೊಬೇಕು ಆನಲ್ಲ ಗಗ ಅಣ್ಣ ಆಗ್ತಾರೆ ಬಂಡೆರ ಮೊಯನಂದ್ರೆ ನೀವು ಬಲ್ಲೇನ್ ಕೋಸ್ ಫಂಡ್ಸ್ ಮೀರ ನೋಡ್ಸ್ತನ್ನದಿ ಬೆಬೆರು ಪುಲ್ಸ್ ಮಿಕಟ್ ವ್ಯಾಪಾರವ ಇದು ನಡೆಸುತ್ತಿದು ಗ ಕಟ್ಟಲ್ಲ ಕೂಡ ನಾನು ಆದ್ರೆ ಆದಿ ಟೇ ಡಾ ಆರ್ಡರ್ ಇತ್ತು ನೋ ಕೊರಲ್ಲ ಆ ಮಾಣಿ ಇದೇ ಗ ಇರೋ ಆರ್ಡರ್ ಇಲ್ಲ ತರ

ಒಂಬೈ ಪೈನ್ ಆಯ್ತು ನೈನ್ಟಿ ತೌಸಂಡ್ ಆಗೋರ್ ಇದೆ ಚಂದಾಪುರ್ ವನಪರ್ತಿ ಮಂಡಲ್ ವನಪರ್ತಿ ಜಿಲ್ಲಾ ನೆಂಬರ್ ಎಪ್ಪು ನೈನ್ ಜೀರೋ ಒನ್ ಜೀರೋ ಟೂ ತ್ರೀ ಸಿಕ್ಸ್ ಒನ್ ನೈನ್ ಜೀರೋ பால பால கொடுத்து ஒரு கவனுக்கிட்டு சேல காக்க மாட்டாங்க